ಓ ಪ್ರಿಯತಮೆ, ಓ ಪ್ರಿಯತಮೆ, ಕರುಣೆಯ ತೋರೆಯ, ಓ ಪ್ರಿಯತಮೆ, ಆ ಪ್ರಿಯತಮೆ.
ಪ್ರಿಯತಮೆನಾ? ಪ್ರಿಯತಮೆ ಬಂದೆ ನೋಡು ಮುಂಡೆ ಮಗನೇ, ನಿನಗೆ ಮಾಡ್ತೀನಿ ದರಿದ್ರದೋನೆ. ಕುಡ್ಕೊಂಡು ಕುಡ್ಕೊಂಡು ಸಾಯಿ ಎಲ್ಲೋ ಹೋಗಿದೆ ಸಾಯಕ್ಕೆ. ಮೂರ್ನಾಲ್ಕು ದಿವಸದಿಂದ ಹಾಳಾಗಿ ಯಜಮಾನ್ರ ಮನೆಗೂ ಹೋಗಿಲ್ಲ, ಇಲ್ಲೂ ಹೋಗಿಲ್ಲ, ಎಲ್ಗೋ ಹೋಗಿದೆ ಸಾಯಕ್ಕೆ. ಮುಂಡೆ ಮಗನೇ, ಯಾಕೋ ನನಗೆ ಹೆಂಗೆ ಹೊಟ್ಟೆ ಉರಿಸ್ತಿ? ಥೂ, ನಿನ್ನ ಬಾಯಿಗೆ ಮಣ್ಣಾಕ. ಪ್ರಿಯತಮೆ ಅಂತೆ ಪ್ರಿಯತಮೆ ಅಂತ ಹಾಡು ಹೇಳ್ಕೊಂಡು ಬಿತ್ಕೊಂಡವನೆ. ಎಲ್ಗೋಗಿದ್ನೋ ಕಾಣೆ, ಕುಡ್ಕೊಂಡು ಕುಡ್ಕೊಂಡು ಸಾಯ್ತಾನೆ ದರಿದ್ರದೋನು.
Who are you, man? Who are you? Don't disturb me. Go that side.
ನೀನು ಇಂಗ್ಲೀಷು ನಾನು ಯಾಕಡ ಸಿಗಾಕ ಎದೋಡ್ರೆ ಸರಿ ಮುಂಡೆ ಮಗನೇ, ಇಲ್ಲಾಂದ್ರೆ ಹಂಗೆ ಊತ್ ಬಿಡ್ತೀನಿ.
ನನಗೆ ನನ್ನ ಪ್ರಿಯತಮೆ ಬೇಕು. ಯಾವಲ್ಲ ನೀನು? ಥೂ, ಹೋಗತ್ತಗೆ ತರದಲ್ಲ. ನೀನ್ ಕರ್ಕೊಂಬಂದು ನನ್ನ ಜೀವನ ಎಲ್ಲ ಹಾಳಾಗ್ ಹೋಯ್ತಲ್ಲೇ, ಹಾಳಾಗ್ ಹೋಯ್ತು ದರಿದ್ರದೊಳೆ. ಇಟ್ ಮಾಡಿ ಕಲ್ಲು ಕೆಲಸ ಮಾಡಲು ಏನು ಮಾಡಲು ನನ್ನ ಜೀವನನೇ ಹಾಳು ಮಾಡ್ಬಿಡ್ಲು. ಅಯ್ಯೋ.
ಎದ್ ಬತ್ತೀಯ ಮನೆಗೆ, ಇಲ್ಲ ಏನಾರ ತಗೊಂಡು ಹೊಡ್ದಿ ಸಾಯ್ಸನೋ ಏಳು ಮತ್ತೆ.
ಯಜಮಾನ್ರಿಗೆ ಚಾಡಿ ಎಲ್ದಿರೆ ನನ್ನ ಮೇಲೆ ಚಾಡಿ ಎಲ್ಬಿಟ್ಟು ನನಗೆ ಬೈಸ್ತೀರೆ ದರಿದ್ರದೊಳೆ. ಬರಲ್ಲ ಕಣೆ ನನ್ನ ಮನೆಗೆ, ಇಲ್ಲೇ ಇರ್ತೀನಿ. ಎಲ್ಲ ನೋಡ್ಲಿ, ನೀನು ಉಗಿಬೇಕು ಥೂ ಥೂ ಅಂತ.
ಹಿಂಗೆ ಬಿತ್ಕೊಂಡಿರ್ಲ, ಕರ್ಕೊ ಬತ್ತೀನಿ ಕಣ್ಲ, ಯಜಮಾನ್ರನ್ನೇ ಕರ್ಕೊ ಬತ್ತೀನಿ. ಇಲ್ಲಿಗೆ ಕರ್ಕೊ ಬಂದು ನಿನ್ ಚಪ್ಪಲಿ ಓಡಿಸ್ತೀನಿ ಕಣ್ಲ ದರಿದ್ರದೋನೆ.
ಏನ್ ಮಾಡ್ತೀಯ ಮಾರೆ, ನಾನು ನೋಡ್ತೀನಿ. ನಾ ಮಾತ್ರ ಇಲ್ಲಿ ಇದ್ದೇ ಎದ್ದೊಳ್ಳಲ್ಲ.
ಎದೋಳು ಮಾರಯ್ಯ, ಸುಮ್ಮನೆ ಕೋಪ ತುಸ್ಬೇಡ. ಎದ್ ನಡಿ ಮನೆಗೆ, ಸ್ನಾನ ಮಾಡ್ಕೊಂಡು ಉಂಡ್ಬಿಟ್ಟು ಮನಿಕೊ ನಡಿ. ಹಿಂಗ್ತಿ ಕೋಪ ತುಸ್ಬೇಡ ನನಗೆ, BP ಏರ್ಸ್ಬೇಡ. ಎದ್ಬಿಡು ಮ್ಯಾಕೆ, ಬಾ ಕರ್ಕೊಯ್ತೀನಿ.
ಏ ಬರಲ್ಲ ಕಣೆ, ನಾ ಬರಲ್ಲ ಅಷ್ಟೇ.
ಎಲ್ಲ ನಮ್ಮನೆ ನೋಡ್ತಾಳೆ. ಎದೋಳು ಮಾರಯ್ಯ ಮ್ಯಾಕೆ ಸುಮ್ಮನೆ. ಆಯ್ತು, ನಂದೇ ತಪ್ಪಾಯ್ತು ಬಾ, ನಾನು ಊರಿಗೆ ಹೋಗ್ಬಿಡ್ತಾಯ್ತು ಬಾ, ಇನ್ನೊಂದಿನ ಹೋಗಲ್ಲ ಬಾ.
ಏ ಅರ್ಜುನ, ಊರು ನಿನ್ನ ಗಾಂಡೀವ, ಇತ್ತು ನಿನ್ನ ಪಾಶುಪತಾಸ್ತ್ರ. ನಾನು ಎಂಬ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ.
ಏಯ್ ಮನಿಕೊಂಡೆ ನಾಟಕ ಆಡ್ತಾ ಇದೆಯಾ ಇಲ್ಲಿ ನೀನು? ಯಾವ ನಾಟಕ ನೋಡ್ಕೊ ಬರಕ್ ಹೋಗಿದೆ? ಎದೋಳು ಮ್ಯಾಕೆ.
ರಮಣಿ ಬಾಲೆ ರಮಣಿ, ಆ ರಮಣಿ ಬಾಲೆ ರಮಣಿ.
ಎದೋಳು ಮಾರಯ್ಯ ಸುಮ್ಮನೆ.
ನಾನು ಬಬ್ರುವಾಹನ.
ನಿನ್ಗೆ ಎಷ್ಟು ಹೇಳಿದ್ರು ಅಷ್ಟೇ, ಬುದ್ಧಿನೂ ಕಲಿಯಲ್ಲ. ಅವ್ರ ಮನೆ ಕೆಲಸ ಮಾಡಿಕೊಂಡು ನ್ಯಾಯವಾಗಿರಲ್ಲ, ಏನೂ ಮಾಡಲ್ಲ. ಯಾಕೆ ಹಿಂಗೆ ಹೊಟ್ಟೆ ಉರಿಸ್ತಾನೋ ನನಗೆ ಕಟ್ಕ ಬಂದ್ಬಿಟ್ಟು. ಬೇಡ ಕಣಪ್ಪ ನನಗೆ ಈ ತಲೆನೋವು. ಏಯ್, ಎಲ್ಲ ನಮ್ಮನೆ ನೋಡ್ತವ್ರೆ, ಎದೋಳು ಮರಯ್ಯ, ಮನೆಗೆ ಹೋಗೋಣ ಎದೋಳು. ಹಿತ್ಲಲ್ಲಿ ಮನಿಕೊಂಡು ಯಾಕೆ ಹಿಂಗೆ ಹಿಂಸೆ ಕೊಡ್ತಾ ಇದೆಯಾ? ಎದೋಳು, ಯಜಮಾನ್ರು ಬತ್ತವ್ರು, ಎದೋಳು ಮರಯ್ಯ.
ಯಜಮಾನ್ರೇ, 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 ನಮಸ್ಕಾರ ಯಜಮಾನ್ರೇ. ಏ ರಾಮ, ಎಲ್ಲೋಗಿದ್ದೋ ನೀನು? ಏನೋ ನಿನ್ನ ವ್ಯವಸ್ಥೆ? ಎಲ್ಲೋ ಮೂರ್ನಾಲ್ಕು ದಿವಸದಿಂದ ಪತ್ವನೇ ಇಲ್ವಲ್ಲೋ, ಎತ್ತಾಗೋಗಿದ್ದೋ? ಯಾಕೋ ಏನೋ ನಿನಗೆ ಬಂದಿರೋದು, ಹಿಂಗಾಗೋಗಿದ್ಯಲ್ಲೋ? ಯಾವ ಊರಿಗೆ ಹೋಗಿದ್ದೋ ನೀನು? ಯಜಮಾನ್ರೇ, ನಾನು ಮಹಾಭಾರತಕ್ಕೆ ಹೋಗಿದ್ದೆ ಯಜಮಾನ್ರೇ. ನಾಟಕ ನೋಡಕ್ಕ 3 ದಿವಸದಿಂದ ನಾಟಕ ನೋಡ್ಕೊಂಡಿದ್ದ ಮಹಾಭಾರತನ? ಇಲ್ಲ ಯಜಮಾನ್ರೇ, ನನ್ನ ಊರು ಮಹಾಭಾರತ ಊರಿಗೆ ಹೋಗಿದ್ದೆ ರೈಲಲ್ಲಿ. ಥೂ ಕರ್ಮ, ಹೋಗಪ್ಪಾತಗೆ. ನೀನು ಹೇಳುದ್ ಮಾತು ಕೇಳಲ್ಲ. ಇಲ್ಲ ಬೇರೆ ಕಡೆ ದುಡ್ದು ಸಾಕೋದು ಇಲ್ಲ ಹೆಂಡ್ರು ಮಕ್ಳನ್ನ. ಹೋಗ್ಲಿ ಬಾರೋ ನಮ್ಮ ಮನೆ ತಾವು, ನಮ್ಮ ತೋಟದಲ್ಲಿ ಏನೋ ಒಂದಿಷ್ಟು ಕೆಲಸ ಮಾಡೋ, ಏನೋ ಮಾಡ್ಕೊಂಡಿರೋ, ನಮ್ಮ ಸಹಾಯ ಮಾಡ್ಕೊಂಡಿರೋ, ಹೆಂಗೋ ಇದ್ರೆ ಜೀವನ ಸಾಕ್ತದೆ, ಏನೋ ಮಾಡ್ಕೊಂಡು ಹೋಗೋರಿ ಅಂತಂದರೆ ಅದನ್ನೂ ಕೇಳಲ್ವಲ್ಲೋ ನೀನು. ಹಾಂ, ಹೆಂಗೋ ಸಾಕ್ತೀಯಾ ಹೆಂಡ್ತಿ ಮಕ್ಳನ್ನ? ಆಯಮ್ಮ ನೋಡಿದ್ರೆ ಮೂರು ಮೂರು ದಿನಕ್ಕೂ ಊರಿಗೆ ಹೋಯ್ತಿರ್ತಾಳೆ, ನೀನು ನೋಡಿದ್ರೆ ಈ ಕೆಲಸ ಮಾಡ್ತಿ. ನಾವು ಯಾರಿಗೆ ತಾನೇ ಬುದ್ಧಿ ಹೇಳುವ? ಹೋಗಪ್ಪ ಆತಗೆ.
ಇಲ್ಲ ಯಜಮಾನ್ರೆ, ನಾನು ಏನು ತಪ್ಪು ಮಾಡಿಲ್ಲ, ಈ ವಯ್ಯನೇ ಸರಿಗಿಲ್ಲ, ನಾನು ಏನು ಮಾಡಲಿ?
ಹೋಗ್ ಕರ್ಕೋಗ್, ಮನೆಗೆ ಕರ್ಕೋಗ್, ಮನ್ಗ್ಸೋಗ್. ಇಲ್ಲ ಯಜಮಾನ್ರೇ, ನಾನು ಮನೆಗೆ ಹೋಗಲ್ಲ, ನನಗೆ ಪ್ರಿಯತಮೆ ಬೇಕು ಬೇಕು ಅಷ್ಟೇ. ಏಯ್ ಥು, ನಿನ್ನ ಯೋಗ್ಯತೆಗಷ್ಟು ಬೆಂಕಿ ಕಾಯಿ ಎದಳಮ್ಮ. ಯಾಕೆ ಯಾವ ಪ್ರಿಯತಮೆ, ಯಾವ ನಾಟಕ ನೋಡ್ಕೊ ಹೋಗಿದೆ? ಎಲ್ಲೋ ಹಾಯ್ಕೊಂಡು ತಿನ್ಕೊ ಬಂದವನು ಇವಾಗ, ಯಾವುದೋ ನಾಟಕದ ಗಿಳಿ ಹಿಡ್ಕೊಬಿಟ್ಟು ನಾಟಕ ನೋಡ್ಕೊಂಡು ಎಲ್ಲೋ ಇದು ಬಂದವನೇ, ಅದಕ್ಕೆ ಹಂಗೆ ಅದೇ ಅಂಬ್ಲಲ್ಲ ಅವನೇ, ಅದಕ್ಕೆ ಹಂಗೆ ಆಡ್ತವನೆ. ಹೋಗು ಕರ್ಕೋಗಿ ಮನ್ಗುಸು, ಬುದ್ಧಿ ಕಲಿಯಲ್ಲ ಕಣ. ಬೆಳಗ್ಗೆ ಹೇಳು ಮನೆ ತಗ ಬರೋಕ್ಕೆ, ಅವಾಗ ಉಗುದಿ ಉಪ್ಪಾಕ್ತೀನಿ. ಒಪ್ಪರ್ ನನ್ನ ಮಗನೇ, ಎದಳ ಬ್ಯಾಕೆ. ಓಕೆ ಯಜಮಾನ್ರೆ, see you tomorrow. English ಬೇರೆ ಓದಿದೀಯೇ, ಇಂಥ ಕೆಲಸ ಮಾಡ್ತೀಯೇ? ಓದ್ಬಿಟ್ಟು ಒಂದು ಕೆಲ್ಸಕ್ಕೂ ಹೋಗಲ್ಲ, ಇಲ್ಲಾಂದರೆ ಮನೆ ತಾವು ರೈತರ ಥರ ವ್ಯವಸಾಯನೂ ಮಾಡಲ್ಲ. ಏನ್ರೋ ನಿಮಗೆಲ್ಲ ಬಂದಿರೋದು? ಅಯ್ಯಪ್ಪ. Don't worry ಯಜಮಾನ್ರೆ, don't worry. ಚಿಕ್ಕ ವಯಸ್ಸಿಗೆ ಹಿಂಗೆ ಆಗ್ಬಿಟ್ರೆ ಅಷ್ಟೇ ಕಣ್ರಪ್ಪ, ಮನೆ ಮುಳುಗಿಸ್ಬಿಡ್ತೀರಿ.
ಎದೋ ಎದೋ ಮರಯ್ಯ, ಮನೆಗೆ ಹೋಗೋಣ, ಎದೋಳು ಮ್ಯಾಕೆ.
ಏನಾರ ಬರಲ್ಲ ಕಣೆ, ಬರಲ್ಲ. ಥೂ, ನೀ ಪರಿಮಳ ಅಲ್ಲ, ಗಬ್ಬು ಪರಿಮಳ, ಹೋಗೋ. ಬರಲ್ಲ ಅಲ್ಲ, ಬರಲ್ಲ. ಏನು ಸ್ಮೆಲ್ ಹೊಡಿತಾ ಬಿದ್ದಿದೆಯಲ್ಲ ಎಲ್ಲೇ? ಥೂ, ಸಗಣಿ ಎಲ್ಲ ಮೈಗೆಲ್ಲ ಒರ್ಸ್ಕೊಂಡು ಸಗಣಿ ತಿಂದಿದ್ದೀಯ ದರಿದ್ರದೊಳ ನೀನು, ಗಬ್ಬು ಅಂತ ಇದೆಯಲ್ಲ.
ಏಯ್, ನಾನು ನೀನು ಸಗಣಿ ಮೇಲೆ ಮನಿಕೊಂಡು ಒದ್ದಾಡ್ತಾ ಇರೋದು, ಎದೊಂಡ್ರೆ ಸರಿ ಇವಾಗ.
ಏಯ್, ಜನಗಳು ಆಡ್ಕೊಂಡು ನಗಲ್ವೇನ್ರೋ? ಎದೊಳೋ ಮ್ಯಾಕೆ. ಏನೋ ರಾಮ, ನೀನು ಬುದ್ಧಿ ಕಲಿಬೇಕು ಕಣೋ. ಥೂ, ಈ ಥರ ಮಾಡಬೇಡ ಕಣಪ್ಪ ಯಾವತ್ತುವೆ. ಎದೊಳು ಮೇಕೆ, ಹೋಗು ಮನೆಗೆ, ಹೋಗಿ ಸ್ನಾನ ಮಾಡ್ಕೊಂಡು ಊಟ ಮಾಡ್ಬಿಟ್ಟು ಮನೆಗೆ ಹೋಗು. ಬೆಳಗ್ಗೆ ಬರೋಗು ಮನೆ ಹತ್ರ. ಓಕೆ ಗೌಡ್ರೆ, ಓಕೆ ಯಜಮಾನ್ರೆ, okay, I am sleep now. Okay, bye bye. Go, you are going, I am sleeping. Bye bye, good night, good morning, I will come. Bye bye.
ನಿನಗೂ ನೀನು ಇಂಗ್ಲೀಷಕ್ಕೂ ಥೂ, ಜೋಡ್ಸಿಗೆ ಹಾಕಿದ್ರು ಕಮ್ಮಿನೇ ಬಿಡು.
ಕರ್ಕೋಗಿ ಮನಗ್ಸೋಗವ, ಕರ್ಕೋಗಿ ಮನಗ್ಸೋಗು.
ಎಷ್ಟು ಕೇಳಿದ್ರು ಬರ್ತಾನೆ ಇಲ್ಲ. ಎದೊಳಕ್ಕೆ ಐತಲ್ಲ, ನಾನು ಏನು ಮಾಡಲಿ ಹೋಗಿ ಅತ್ತಾಗೆ.
ಒಂದು ತಮ್ಗೆಲ್ ನೀರು ತಗೊಬಂದು ಉಯ್ಯಿ ಮ್ಯಾಕೆ, ಹೇಳ್ತೀನಿ. Nothing, no no, never not. ಮಗ ಪರಿಮಳ, ತಲೆ ಕೆಡ್ಸ್ಕೊಬೇಡ ಬಿಡು, ಹೋಗ್ಲಿ. ಅವನೇ ಇಳಿದ್ಮೇಲೆ ಎದ್ದು ಬರ್ತಾನೆ. ಹೋಗು ಮನೆಗೆ. ಹಾಗೆ ನಿಮ್ಮ ಅಕ್ಕ ಬರೋಳ್ತಿದ್ಲು, ಹೋಗು ಹೊಟ್ಟಿತಕ್ಕೆ. ನಿಂಗೆ ಗೌಡನ್ಗೆ ಹೆಣ್ಣೋರ್ಕ ಬರಕ್ಕೆ ಹೋಗಿದ್ದು, ನೋಡ್ಕೊ ಬಂದಿದ್ದೀವಿ, ಹೆಸ್ರು ಬಲ ಕೇಳ್ಕೊಂಡು ಹೇಳ್ತೀವಿ ಅಂದವ್ರೆ. ಅದಕ್ಕೆ ಅಕ್ಕ ಏನೋ ಕೆಲಸವೇ ಅಂತಿದ್ಲು, ಅದೇನು ಹೋಗಿ ಕೇಳೋಗವ ಅವಶ್ಯ.
ಮದಿಂದಲೇ ಹೋಗಿದೆ ಅಕ್ಕ, ಹಿತ್ಲಲ್ಲಿತ್ತು. ಅದೇನೇ ಏನು ಅಕ್ಕಿ ಸೋಸ್ಕೊಡು ಅಂತ ಹೇಳಿತು. ನಾನು ನಮ್ಮನೇಲಿ ಇದು ಸೋಸ್ ಮಾಡಿಬಿಟ್ಟು ಹೋಗಿ ಸೋಸ್ ಕೊಟ್ಬಿಟ್ಟು ಬಂದೆ. ನೀವು ಇಲ್ಲಿ ತಿನ್ ಬರ್ತಾ ಇದ್ದೀರಲ್ಲ, ಅದಕ್ಕೆ ಗೊತ್ತಿಲ್ವೇನೋ? ಮನೆ ತಗೋ ಹೋಯ್ತಾ ಇದ್ರಾ?
ಹ್ಞೂ, ಮನೆ ತವ ಹೋಯ್ತಾ ಇದೆ. ಒಂಚೂರು ಪಂಚಾಯ್ತಿ ತಕ್ಕ ಹೋಗಿದೆ. ಇವಾಗ ಹೋಯ್ತಾ ಇದೆ. ಹಾಗೆ ಕಣ್ಣಲ್ಲಪ್ಪ ದೊರೆ ನೋಡ್ಕೊ ಹೋಗೋಣ ಅಂತ ನಿಂತ್ಕೊಂಡೆ. ಇದು ಎದಕ್ಕೆ ಗೋವಿಂದ ನಿನ್ನಯ ಪಾದಾರವಿಂದ ರಮಣನೇ. ನಾಟಕದ ಕಂಪ್ನಿಗಾರ ಕಳಿಸ್ಬಿಡ್ಬೇಕು ಇನ್ನು ಕಾಳು ನನ್ನ ಮಗನ್ನ.
ಅಯ್ಯೋ ರಾಮ, ಯಾವಾಗಲೂ ಈ ಕುಡ್ದಾಗೇನೆ ಈ ಇಂಗ್ಲೀಷು ಈ ಹಾಡುಗಳು ಎಲ್ಲ ಬರೋದು.
ಕುಡಿದೇ ಇದ್ದಾಗ ದೇವ್ರಿದ್ದಂಗೆ ಇರ್ತಾನೆ, ಮೂಗ್ ನನ್ನ ಮಗ ಇದ್ದಂಗೆ. ಹೇಳದ್ ಕೆಲಸ ಮಾಡ್ಕೊಂಡು ಒಂದು ಮಾತು ಬರಲ್ಲ ಅವಾಗ. ಕುಡಿದು ಬಿಟ್ರೆ ಈ ರಾಂಗ್ ಆಗ್ಬಿಡ್ತಾನಲ್ಲ, ಏನು ಮಾಡೋದು ಇವನ್ನ? ಹೋಗಪ್ಪ ಆತಾಗೆ.
ನಾನು ಕರ್ಕೊ ಹೋಯ್ತೀನಿ, ಹೋಗಿ ಮನೆಗೆ ನೀವು.
ಕರ್ಕೋಗಿ ಮನ್ಸೋಗು, ಇನ್ನೇನು ಮಾಡೋಕ್ಕಾಗಲ್ಲ, ಹೋಗು. ಎದ್ದೋಗಿ ಮನೆಗೆ, ಮನೆಗೆ ಹೋಗ್. ಸಿಗುವ ಕ್ಷಣದಲ್ಲಿ ಇದ್ದಿದ್ದನೋ, ಸಿಗುವ ಕ್ಷಣದಲ್ಲಿ ಇದ್ದಿದ್ದನೋ.
ಸಿಗಿಯುವಂತೆ, ಎದ್ ಬಾ.
ಭಾರತ ಭೂಮಿ ಸ ಜಯಿಸಿತು ರಾಸ, ಸಮಾನತೆಯನು ಸಮಾನತೆಯರು ಕೈದರು. ಭಾರತ ಭೂಮಿ ಸ ಜಯಿಸಿತು ರಾಸ, ಜಯಿಸಿತು ರಾಸ.
ನೋಡ್ರಪ್ಪ ನಿಮ್ಮ ರಾಮಣ್ಣನ್ನ, ಎದೊಳು ಅಂದ್ರೆ ಎದೊಳ್ತಾನೆ ಇಲ್ಲ. ನೀವು ಸಿ ಆದ್ರೂ ಹೇಳ್ರಿ. ಹಂಗೇನೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ.